ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಬನ್ನಿ, ಇವತ್ತು ಏನು ಮಾಡ್ತಾಯಿದ್ದೀನಿ ನೋಡೋಣ. ಬ್ರಿಂಜಲ್ ಫ್ರೈ ಮಾಡ್ತಾಯಿದ್ದೀನಿ, ಬದನೆಕಾಯಿ. ಇದು ಒಡಿಸ್ಸಾ ಬದನೆಕಾಯಿ. ಒಡಿಸ್ಸಾದಿಂದ ಒಂದು ಅಜ್ಜಿ ಬಂದಿದ್ರು, ಅವರು ಕೊಟ್ಟಿದ್ದರು ನನಗೆ. ಇದರಲ್ಲಿ ಅವರು ಕೂಡ ಹಂಗೆ ಮಾಡ್ತಾರೆ ಫ್ರೈನ, ಅದಕ್ಕೆ ನಾನು ಟ್ರೈ ಮಾಡೋಣ ಅಂತ ತೊಗೊಬಂದಿದ್ದೀನಿ. ಸಖತ್ತಾಗಿರುತ್ತೆ ಮತ್ತು ಫ್ರೈ ಮಾತ್ರ. ಈ ಥರ ನೋಡಿ, ಈ ಥರ ಇದರಲ್ಲಿ ಕಟ್ ಮಾಡ್ಕೊಳ್ಳಿ. ಸೈಜ್ ಇಷ್ಟೇ ಇದ್ದರೆ ಸಾಕು. ಎಲ್ಲನೂ ಅದೇ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಕಟ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ಇವಾಗ ನಾವು ಮಸಾಲಗಳನ್ನ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅರಿಶಿನ ಪುಡಿ, ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡರು, ಹಾಗೂ ಸ್ವಲ್ಪ ಗರಂ ಮಸಾಲ, ಉಪ್ಪು ತೊಗೊಂಡಿದ್ದೀನಿ. ಇವಾಗ ಎಲ್ಲನೂ ಕೂಡ ಮಸಾಲೆ ಇದಕ್ಕೆ ಒಂದು ಹಾಕ್ಕೊಂಡು ಒಂದು ಪಾತ್ರೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕ್ಕೊಂಡು ತುಂಬ ಗಟ್ಟಿಗೆ ಬೇಡ, ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ಗಂಟುಗಳಿಲ್ದೇ ಇದ್ದಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟಿಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಿಕ್ಸ್ ಮಾಡಿಕೊಂಡ್ರು ನಡೆಯುತ್ತೆ. ಇವಾಗ ಒಂದು ತವಾ ತೊಗೊಂಡು ತವಾಗೆ ಎಣ್ಣೆ ಹಾಕೊಳ್ಳೋಣ. ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ ಎಣ್ಣೆನ. ತವಾಕಾದ್ಮೇಲೆ ತವಾಗೆ ನಾವು ಬ್ರಿಂಜಲ್ ಕಟ್ ಮಾಡ್ಕೊಂಡಿದ್ವಲ್ಲ ನೋಡಿ, ಈ ಥರ ಅದ್ದಿ ಅದ್ದಿ ಹಾಕಬೇಕು ತವಾ ಮೇಲೆ. ಎಲ್ಲ ಬ್ರಿಂಜಲ್ನು ಕೂಡ ನೀವು ಎಷ್ಟು ಹಿಡಿಯುತ್ತೆ ತವಾಗೆ ಅಷ್ಟು ಹಾಕೊಳ್ಳಿ. ತಿನ್ನೋಕೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ರುಚಿಯಾಗಿರುತ್ತೆ. ಇದೊಂದು ದಾಲೆಲ್ಲ ಮಾಡಿದಾಗ, ತಿಳಿ ಸಾಂಬಾರು ಮಾಡಿದಾಗ ಈ ಥರ ಫ್ರೈ ಮಾಡ್ಕೊಂಡು ತಿಂತಾಯಿದ್ರೆ ಬದನೆಕಾಯಿದು ಸಖತ್ತಾಗಿರುತ್ತೆ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಒಂದು ಮುಚ್ಚಳ ಮುಚ್ಚಿ ಒಂದು 5-10 ನಿಮಿಷ ಬೇಯೋಕೆ ಬಿಡಿ. ತುಂಬ ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಜಾಸ್ತಿನೂ ಕಮ್ಮಿ ಮಾಡಬೇಡಿ. ಈಗ ಅದರ ಮೇಲೆ ಸ್ವಲ್ಪ ಎಳ್ಳು ಹಾಕ್ಕೊಂಡಿದ್ದೀನಿ. ಇವಾಗ ಉಲ್ಟಾ ಹಾಕ್ಕೊಳ್ಳೋಣ. ಎಳ್ಳು ಅದರೊಳಗೆ ಮಿಕ್ಸ್ ಮಾಡಿಕೊಂಡ್ರೆ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಜಾಸ್ತಿ ಬೇಡ ಅಂದರೆ ಏನು ಪರವಾಗಿಲ್ಲ. ಉಲ್ಟಾ ಮಾಡಿ ಮಾಡಿ ಬೇಯಿಸ್ತಾ ಇರಬೇಕು, ಅದು ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೆ ಬದನೆಕಾಯಿ. ಸಖತ್ತಾಗಿ ಕಾಣಿಸ್ತಾ ಇದೆಯಲ್ಲ, ಸಾಫ್ಟಾಗಿರಬೇಕು. ಮುಟ್ಟಿದರೆ ಸಾಫ್ಟಾಗಿದ್ದರೆ ಗೊತ್ತಾಗುತ್ತೆ ಬೆಂದಿರೋದು. ಇವಾಗ ಎತ್ತಿಟ್ಕೊಳ್ತಾ ಇದ್ದೀನಿ.
ನೋಡಿ, ನಾನು ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ. ಬೆಂಡೆಕಾಯಿ ಸಾಂಬಾರು ಜೊತೆ ಬದನೆಕಾಯಿ ಫ್ರೈ, ತವಾ ಫ್ರೈ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ಥರ ನೀವು ನಿಮ್ಮ ಮನೇಲಿ ಮಾಡಿ ಮಕ್ಳಿಗೆ ಮಾಡಿಕೊಡ್ತಾಯಿರಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಳ್ಳೆ ಫಿಶ್ ಫ್ರೈ ಥರ ಕಾಣಿಸ್ತಾ ಇದೆ ಅಲ್ವಾ ಬದನೆಕಾಯಿ ಫ್ರೈ. ಇಷ್ಟ ಆಗಿದೆ ಅನ್ಕೋತೀನಿ. Thank you friends, bye.